ಶಿರಾ ರಾಗಿ ಖರೀದಿ ಕೇಂದ್ರದಲ್ಲಿ ನಡೆಯುತ್ತಿರುವ ಅವ್ಯವಹಾರವನ್ನು ತೀವ್ರವಾಗಿ ಖಂಡಿಸಿ ಸರ್ಕಾರಿ ನಿಯಮಾವಳಿಯಂತೆ ಮುನ್ನಡೆಯಲು ಎಚ್ಚರಿಕೆ ನೀಡಿ ತಾಲೂಕು ತಹಸೀಲ್ದಾರ್ಗೆ ದೂರು ನೀಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಕೆಎಸ್ ಧನಂಜಯಾರಾಧ್ಯ, ತಾಲೂಕು ಅಧ್ಯಕ್ಷರು ಗಿರೀಶ್ ಬಿಟಿ ಜುಂಜಣ್ಣ, ನಾರಾಯಣಪ್ಪ ಹಾಗೂ ಇನ್ನೂ ಮುಂತಾದ ರೈತ ಮುಖಂಡರುಗಳು.
ಸರ್ಕ್ಯುಲರ್
ಸರ್ಕ್ಯುಲರ್ ಗೈಡ್ಲೈನ್ಸ್ ಬರ್ಬೇಕು ಸರ್. ಇನ್ನೂ ಒಂದು ಕಾಂಟ್ರಾಕ್ಟ್
ಎಲ್ಲಿ ಗೈಡ್ಲೈನ್ಸ್ ಇಲ್ದಲೆ ಮತ್ತೆ ಹೆಂಗೆ ಸ್ಟಾರ್ಟ್ ಮಾಡಿರಿ ನೀವು? ಗೈಡ್ಲೈನ್ಸ್ ಇಕ್ಕೋಬೇಕಲ್ಲ, ಕೇಳಿ ರೈತರಿಗೆ ಕೊಡ್ಬೇಕಲ್ಲ.
ಸರ್, ಸರ್ಕಾರ ಸ್ಟಾರ್ಟ್ ಮಾಡಿದ್ರೆ ಮಾಡಿದ್ವಿ ಸರ್.
ಆಯ್ತು ಕೊಡಿ, ಸರ್ಕಾರ ಕೇಳ್ತಿದ್ದಾರೆ. ತಹಸೀಲ್ದಾರ್ಗೆ ಫೋನ್ ಮಾಡಿ, ತಹಸೀಲ್ದಾರ್ಗೆ ಹೇಳ್ರಿ ಹಿಂಗೆ ಬಂದಿದ್ದಾರೆ ರೈತ ಸಂಘದವ್ರು ಕೇಳ್ತಿದ್ದಾರೆ ಅಂತ.
ಗೈಡ್ಲೈನ್ಸ್ ಯಾರಿಗೆ? ಹಾಂ, ಇದು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ, ಸ್ಟಾರ್ಟ್ ಮಾಡಿದ್ದೀವಿ ಸರ್.
ತಹಸೀಲ್ದಾರ್ ನಿಮಗೆ ಹೆಡ್ಡಲ್ವಾ, ಕರೀರಿ ತಹಸೀಲ್ದಾರ್ಗೆ. ಆಯ್ತು, ನಿಮ್ಮ ತಹಸೀಲ್ದಾರ್ ಕರೀರಿ.
ಗೈಡ್ಲೈನ್ಸ್ ಬಂದ ಕೂಡಲೇ ಇದು ಮಾಡ್ತೀವಿ ನಾವು.
ಅಲ್ಲ, ಇದಕ್ಕೆ ಕೆ ಎಫ್ ಸಿ ಸಿ ಅಲ್ವಾ ಇದು?
ಆಯ್ತು, ನಿಮ್ಮ ತಹಸೀಲ್ದಾರ್ ಕರೀರಿ, ಅದ್ಯಾರು ಸಂಬಂಧಪಟ್ಟವ್ರನ್ನ ಕರೀರಿ, ಅವ್ರು ಯಾರು ಕಂಟ್ರಾಕ್ಟರ್ ಕರೀರಿ, ಅದೇನು ನೋಡೋಣ.
ಹಾಂ,
ನೋಡಲ್ಲ ಈಗ ನೋಡಲ್ ಆಫೀಸರ್ ಇವ್ರು ಡಿ ಅವರೇ ಸರ್ಕ್ಯುಲರ್ ಆರ್ಡರ್ ಪಾರ್ಡರ್ ಎಲ್ಲ ಅವ್ರ ಹತ್ರ ಇರ್ತದೆ.
ಅಲ್ಲ ಆಯ್ತು ಸರ್, ಆಯ್ತು ಆಯ್ತು, ತಪ್ಪೇನಿಲ್ಲ. ಹಾಂ ಸರಿ ಆಯ್ತು.
ಅದನ್ನ ಹಾಕ್ಸಿ ಕೊಡಿಸ್ತೀವಿ ಹೇಳ್ರಿ.
ಅಲ್ಲ, ನೀವು ಹಾಕ್ಬೇಕು, ರೈತರಿಗೆ ಎಷ್ಟು ರಾಗಿ ತರಬೇಕು ಅಂತ ಬೋರ್ಡ್ ಹಾಕ್ಬೇಕು, ಹಮಾಲಿದೆ ಏನಾನ ಇದ್ರೆ ಅದು ಹಾಕ್ಬೇಕು.
ಹಾಕಿ ಹಾಕಿ ಹೊರಗಡೆ ಹಾಕಿ ಅದೊಂದು ಹಾಕ್ಸ್ತೀವಿ ಹಾಕ್ಸ್ತೀನಿ.
ಹಾಂ,
ಆಮೇಲೆ ಹಮಾಲಿದ ಏನೈತಲ್ಲ ಖರ್ಚು ಅದೊಂದು
ಹೊರಗಡೆ ಹಾಕಿದ್ದೀವಿ ಸರ್ ಅಲ್ಲಿ.
ಆಮೇಲೆ ಕೊಡಿ. ಈಗ ಏನು ಸರ್ಕಾರಿ ಮಾರ್ಗಸೂಚಿ ಏನಿದೆ ಕೊಡಿ ಸರ್,
ಅದನ್ನ ಹಾಕ್ಸ್ತೀನಿ.
ಕೊಡಿ, ಪಾಂಪ್ಲೆಟ್ ಕೊಡಪ್ಪ.
ಮಾರ್ಗಸೂಚಿ ಏನಿದೆ ಕೊಡಿ.
ಈಗ ಅಲ್ಲಿ ಇರೋದು ಕೊಟ್ಬಿಟ್ಟು ಇದ್ರದ್ದು ಐತಲ್ಲ ಅದು ಹಮಾಲಿದು ಅಮೌಂಟ್ ಏನೈತೆ ಅದು ಸರ್ಕ್ಯುಲರ್, ಆಮೇಲೆ ರಾಗಿ ಎಷ್ಟು ತಗೋಬೇಕು ಅಂತ ಐತಲ್ಲ ಅದೊಂದು
ಆಯ್ತು,
ಹಾಂ ಸರ್, ನೋಡ್ತಾ ಇದ್ದೀನಿ, ನಾನು ಆಫೀಸ್ಗೆ ಹೋಗ್ಬೇಕು, ತಕೊಂಡ್ರೆ ನಿಮಗೆ ಕಾಲ್ ಮಾಡ್ತೀನಿ.
ಇದು ಕಲ್ತಿಲ್ವಾ?
ಅಂಗಡಿಯಲ್ಲಿ ಹಾಕಿದ್ದೀನಿ ನೋಡಿ, ಕೊಡ್ರಿ ಕೊಡ್ರಿ, ಒಂದು ಅಂಗಡಿ
ಹೆಂಗೆ
ಬರೋಣ ಎಲ್ಲಿ
ಕೊಡ್ರಿ, ತೊಗೊಳ್ರಪ್ಪ ರಾಗಿ.
ಪಾಠ ಹೌದಾ?
ಅದು ಕೊಡಿಸ್ತೀನಿ ಹೇಳ್ರಿ.
ಈ ತನಕ ಇರ್ತೈತೆ.
ಅಲ್ಲ, ಈಗ ಅದಾದ್ಮೇಲೆ ನೀವು ಮುಂದಕ್ಕೆ ಹೋಗ್ಬೇಕು.
ಹಾಂ ಹಾಂ ಹೋಗ್ರಿ.
ಈಗ ಡಿ ಎಮ್ ಫೋನ್ ಮಾಡಿ.
ಹ್ಞೂ
ಹಲೋ, ನಮಸ್ತೆ ಸರ್.
ರೈತರು ಏನು ಬಂದಿದ್ದಾರೆ, ರೈತರು ಬಂದಿದ್ದಾರೆ, ಇವತ್ತು ತೂಕ ಮಾಡ್ಕೊಂಡು ಮಾಡಿ.
ಸರ್, ಈಗ ನಮ್ಮದು ಇದು ಏನಿದೆ ಇದು ಪ್ರೊಕ್ಯೂರ್ಮೆಂಟ್ ಗೈಡ್ಲೈನ್ಸು, ಅದು ಕಾಪಿ ಒಂದು ಬೇಕಾಯ್ತು. ರೈ ಇಲ್ಲಿ ರೈತ ಸಂಘದವ್ರು ಬಂದಿದ್ದಾರೆ ಸಿರಾಗೆ.
ಈಗ ಹೋಗಿ ಮಾಡ್ತೀನಿ.
ಮಾತಾಡಿ ಸರ್. ಗೈಡ್ಲೈನ್ಸ್ ಪಕ್ಕ ಮತ್ತು ಟ್ರಾನ್ಸ್ಫರ್ ಕಾಂಟ್ರಾಕ್ಟರ್ದು ಏನಾಯ್ತು ಸರ್? ಅದು
ಅದೊಂದು ಹಮಾಲಿ
ಟ್ರಾನ್ಸ್ಫರ್ ಕಾಂಟ್ರಾಕ್ಟು ಅಪಾಯಿಂಟ್ ಆಗಿದೆಯಾ?
ಅದೊಂದು ಎರಡು ಹಾಕ್ಸ್ತೀನಿ ತಗೊಳ್ಳಿ.
ಹಾಂ ಏನಮ್ಮ?
ಮತ್ತೇನು ನೀವು ಹೆಂಗೆ ತಗೊಳ್ತಾ ಇದ್ದೀರಾ ಅಂತ ಮಾತಾಡಿ ಸರ್ ಒಂದು ಹತ್ತು ನಿಮಿಷ.
ಹಾಂ ಹಾಂ ಓಕೆ.
ನೋಡಲ್ಲ ಅವರೇ ನಮ್ಮ
ಹಲೋ ಸರ್, ಇಲ್ಲೇನು ಮಾರ್ಗಸೂಚಿ ಇದೆ ಕೇಳ್ತಾ ಇದ್ದೀವಿ, ಅವ್ರ ಹತ್ರ ಏನೂ ಇಲ್ಲ. ಅದೊಂದು ವಾಟ್ಸಪ್ಪಲ್ಲಿ ಕಳಿಸಿ ಸರ್. ಈಗ ಅಲ್ಲಿ ಈಗ ಇಲ್ಲೇನಾಗಿದೆ, ಎಷ್ಟು ಅಳ್ತಾ ಇದ್ದಾರೆ ಅಮಾಲಿದು?
ಹಮಾಲಿ ಎಷ್ಟು ಜೊತೆ ಹದಿನೈದು
ರೈತರು ರೈತರು ಕೊಡ್ಬೇಕಾ ಇಲ್ಲ ಸರ್ಕಾರ ಕೊಡುತ್ತಾ?
ಹೌದು ಸರ್, ಹೌದು ಸರ್, ರೈತರೇ ಕೊಡ್ಬೇಕು. ಹತ್ತು ರೂಪಾಯಿ ಚೀಲಕ್ಕೆ ಹೌದು, ಹತ್ತು ರೂಪಾಯಿ ತಂದು ನಮ್ಮ ಇದು ಖರೀದಿ ಕೇಂದ್ರಕ್ಕೆ ಹಾಕ್ಬಿಟ್ಟು ಅವರೇ ಕೊಡ್ಬೇಕು.
ರೈತರು ರೈತರು ಅಮ್ಮ ಸರ್. ಹಾಂ ಹಾಂ ಲೋಡಿಂಗಲ್ಲಿ ನಿಮ್ದು ರೈ ರೈತರು ಇಳ್ಸಕ್ಕೆ ಎಷ್ಟು ತಗೊಳ್ತಿದ್ದೀರಾ? ಅದೇ ಸರ್, ಅದೇನು ಎಷ್ಟು ತಗೊಳ್ತೀರ ಅದನ್ನೇ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಆ ರೈತರಿಗೂ ನಮಗೂ ಕೋ ಕೋಲೆಯವ್ರಿಗೆ ಆ ಸಂಬಂಧ ಹೇಳ್ಬೇಡಿ, ನಿಮ್ಮದು ಜವಾಬ್ದಾರಿ ಇದೆ. ಹಾಂ ಹಾಂ, ಮಾರ್ಕೆಟ್ ಎಲ್ಲ ಐದು ರೂಪಾಯಿ ಆರು ರೂಪಾಯಿ ನಡೀತಾ ಇದೆ, ಹದಿನೈದು ರೂಪಾಯಿ ಇಲ್ಲಿ ಕೊಡಕ್ಕೆ ಬರುತ್ತೆ ರೈತ? ಒಂದು ಚೀಲ ಅನ್ಲೋಡಿಂಗ್ ಆರು ರೂಪಾಯಿ ಏನೋ ಇದೆ. ಲೋಡರ್ಸ್ ನಾವು ಕೇಳಲ್ಲ, ನೀವು ವ್ಯವಸ್ಥೆ ಮಾತಾಡಬೇಕು, ನಾವು ಬರೋಕ್ಕಾಗುತ್ತಾ? ನಾವು ಸರ್ಕಾರ ಕೇಳ್ಬೋದು ಅಷ್ಟೇ. ನಿಮ್ಮ ಆಯ್ತು, ತಹಸೀಲ್ದಾರ್ ಕರೀರಿ ಸರ್, ತಹಸೀಲ್ದಾರ್ ಕರೀರಿ, ಕೆಲಸ ಮಾಡಬೇಡಿ. ತಹಸೀಲ್ದಾರ್ ಬಂದು ಮಾತುಕತೆ ಮಾಡ್ರಿ. ಇವತ್ತೇನು ಬಂದಿದ್ದಾರೆ ರೈತರು, ಅವರಿಗೆ ತೂಕ ಮಾಡಿ ಪಟ್ಟಿ ಮಾಡ್ರಿ, ಅದೇನು ತೊಂದರೆ ಇಲ್ಲ.
ಅಲ್ಲ, ಇವತ್ತದ ಏನಿದೆ ಮ- ಇದು ಕಳಿಸ್ತಿ.
ಮುಗಿಸ್ರಿ, ನಾಳೆ ಸೆಟಲ್ಮೆಂಟ್ ಮಾಡಿ ನೀವು ಸ್ಟಾರ್ಟ್ ಮಾಡಿ.
ನಾಳೆ ಒಂದು ಕೆಲಸ ಮಾಡೋಣ ನಾವು.
ಯಾಕೆಂದ್ರೆ ಈಗ ರೈತರಿಗೆ ತೊಂದರೆ ಆಗಬಾರ್ದು.
ಆಯ್ತು, ಹಂಗೆ
ಈಗ ಹಮಾಲಿ ಗೈಡ್ಲೈನ್ಸ್ ಐತಲ್ಲ, ಅದು ಅದ್ರದ್ದು ಇದು ಮಾ- ಅದು ಮಾಡಿ.
ಸರಿ, ರೈತರು ಯಾಕೆ ಕೊಡ್ತಾರೆ? ಸರ್ಕಾರ ಮಾಡಿದೇನು ನಾವು ಇದೇನು ನೋಡಿಲ್ಲ. ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ತಿಪಟೂರು ಎಲ್ಲ ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಏನೇನು ನಡೀತಾ ಇದೆ.
ಹೌದು ಸರ್, ನಾನು ಒಪ್ಕೊಂತೀನಿ. ಬಟ್ ರೈತರು
ಹಾಂ, ನಿನ್ನೆ ಎಲ್ಲ ಎಂಟು ಗಂಟೆಯಿಂದ ಏಳು ಐದು ಗಂಟೆಯಿಂದ ಎಂಟು ಗಂಟೆ ತನಕ ಚರ್ಚೆ ಆಗಿದೆ ಚಿಕ್ಕನಾಯಕನಹಳ್ಳಿನಲ್ಲಿ.
ರೈತರು ಹತ್ತು ರೂಪಾಯಿ ನಿಮ್ದು ಅನ್ಲೋಡಿಂಗ್ ಚಾರ್ಜ್ ನಾವು ನಾವು ಅನ್ಲೋಡ್ ಮಾಡ್ಕೊಳ್ಳೋಕ್ಕೆ ಹತ್ತು ಕೊಡ್ಬೇಕು, ಮಿಕ್ಕಿದ್ದು ನಮ್ದು ಸರ್ಕಾರ ಕೊಟ್ಕೊಡುತ್ತೆ ಅದನ್ನು.
ಅಲ್ಲಲ್ಲ, ಈಗ
ಅನ್ಲೋಡಿಂಗ್ ಎಷ್ಟು ತಗೊಂಡಿದ್ದೀರಿ ಈಗ ಇದುವರೆಗೆ?
ಹಾಂ,
ಇದುವರೆಗೆ ಏನಪ್ಪ ರೈತರು ಎಷ್ಟು ಕೊಟ್ಟಿದ್ದೀರಾ? ಯಾರ್ಯಾರ್ದಾಗಿದೆ?
ಆಗಿರೋರು ಯಾರು ಇಲ್ಲ ಸರ್ ಇಲ್ಲಿ.
ಹಾ,
ಆಗಿರೋರು ಯಾರು ಇರ್ತಾರೆ, ಹೋಗ್ಯಾರ ಎಲ್ಲ. ಆಗಿರೋ ಆಗಿರೋರೆಲ್ಲ ಹೋಗ್ಯಾವ್ರೆ.
ಹೋಗ್ಯವ್ರು ಯಾರು ಇಲ್ಲ.
ಯಾರು?
ನಾವೆಲ್ಲ ಇದ್ದೀವಿ ಸರ್ ಇಲ್ಲಿ.
ಹಾ, ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಇನ್ನೂ ಕೊಟ್ಟಿಲ್ಲ ಸರ್. ಹದಿನೈದು ಹಾಂ, ಮೂಟಿಗೆ ಹದಿನೈದು ರೂಪಾಯಿ ಕೇಳ್ತಾರೆ ಸರ್.
ಎಷ್ಟು ಕೇಳಿರು? ಹಾ, ಯಾಕೆ ಹದಿನೈದು ರೂಪಾಯಿ ಕೇಳ್ತಿದ್ದೀರಾ? ಸುಳ್ಳು ಯಾಕೆ ಹೇಳ್ತೀರ ನೀವು?
ಇನ್ನೂ ಕೊಟ್ಟಿಲ್ಲ ಸರ್ ಅವು.
ಸತ್ಯ ಮಾತಾಡಿ. ಏನ್ ನಾವೇ ನಿಮ್ಮನ್ನೇನು ಬಿಡಲ್ಲ,
ಎಷ್ಟು ಕೆ ಜಿ ತೂಕ ಮಾಡಿದ್ರಣ್ಣ?
ಒಂದು ಕ್ವಿಂಟ ಒಂದು ಹನ್ನೊಂದು ಕ್ವಿಂಟಲ್ ತೂಕ ಮಾಡ್ಯಾರೆ.
ತೀರ್ಮಾನ ಮಾಡ್ಕೊಂಡು ನೀವು ಮಾಡಿ.
ನೀವು ಚೀಲಕ್ಕೆ ಎಷ್ಟು ತೂಕ ಮಾಡಿರು?
ಹಾ,
ಐವತ್ತೊಂದು ಕೆ ಜಿ.
ಐವತ್ತೊಂದು ಆರುನೂರು.
ಹ್ಞೂ, ನೋಡಿ ಸರ್.
ಐವತ್ತೊಂದು ಆರುನೂರು ಯಾಕೆ ತುಂಬ್ತೀರ? ಐವತ್ತೊಂದು ತುಂಬ್ಬೇಕು ತಾನೆ.
ಅವ್ರು ಹೇಳಿದ್ರೆ ತುಂಬ್ಕೊಂಬ, ನಮ್ಗೆ ಗೊತ್ತಿಲ್ಲ.
ಅವ್ರ ಹೊಟ್ಟೆಗೆ ನೀವೇ ಹಾಕ್ತಿ, ನೀವೇ ತುಂಬ್ತೀರ ಜೋಮ್ಗೆ, ತುಂಬ ತುಂಬ ಕೊಡ್ತೀರಾ ಸುಮ್ಮನೆ.
ಹ್ಞೂ
ಅವ್ರಿಗೆ ಹೇಳ್ಬೇಕು ರೈತರಿಗೆ.
ಆಮೇಲೆ ಐವತ್ತೊಂದು
ಹ್ಞೂ ನಮಗೆ ಗೊತ್ತಿಲ್ಲ.
ಅವ್ರಿಗೆ ಏನು ಗೊತ್ತು?
ಅವರೆಲ್ಲ ಹೇಳ್ತಾರೆ, ಅವ್ರಿಗೆ ಅದೇ ಬೇಕಾಗಿರೋದು ಅವ್ರಿಗೆ.
ಕೆ ಜಿ ಆರ್ನೂರು ಗ್ರಾಮ್ ತೂಗಬೇಕು, ಆರ್ನೂರ ಐವತ್ತು ಗ್ರಾಮ್.
ಹಾಂ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.